ಎಸ್ ವೀಕ್ಷಕರೇ, ನಟಿ ಹಾಗೆ ನಿರೂಪಕಿ aparna ಅವರು ಈಗ ನಮ್ಮ ಜೊತೆ ಇಲ್ಲ. ಅವರು ಈಗಾಗಲೇ ಇಹಲೋಕವನ್ನು ತ್ಯಜಿಸಿದ್ದಾರೆ. ಆ ನಿಟ್ಟಿನಲ್ಲಿ ಕನ್ನಡ ಚಿತ್ರರಂಗ ಹಾಗೆಯೇ ಇಡೀ ಕರ್ನಾಟಕ ಕಂಬನಿ ಮಿಡಿತಾ ಇರುವಂಥದ್ದು. ನಮ್ಮ ಜೊತೆ ಈಗ ಮಾಜಿ ವಿಧಾನಸಭಾಧ್ಯಕ್ಷರು ರಮೇಶ್ ಕುಮಾರ್ ಅವರಿದ್ದಾರೆ. ಸರ್, ಮೊದಲನೇದಾಗಿ aparna ಅವರ ಒಂದು ಈ ಒಂದು ಅಗಲಿಕೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ನನಗೆ ನಾನು ಅಧ್ಯಕ್ಷನಾಗಿ, ಮಾಜಿ ಅಧ್ಯಕ್ಷನಾಗಿ ಬಂದಿಲ್ಲ. 35 ವರ್ಷಕ್ಕೂ ಮೇಲ್ಪಟ್ಟು ಅವ್ರ ಪರಿಚಯ ಇತ್ತು. ಭಾಳ ನಮ್ರತೆ, ಸರಳತೆಯಿಂದ ಬದುಕಿದ ಹೆಣ್ಮಗಳು, ಚೂರು ಅಹಂಕಾರ ಇರಲಿಲ್ಲ. ಕನ್ನಡವನ್ನು ಬಹಳ ಸ್ಪಷ್ಟವಾಗಿ ಉಚ್ಚಾರ ಮಾಡ್ತಾಯಿತ್ತು. ಭಾಳ ಆಸೆಗಳಿದ್ದಂಥ ಜೀವ ಎಲ್ಲ ಕಮರು ಹೋಯ್ತು.
Yes sir, ಮಾತು ಅಂತ ಬಂದರೆ ತಮ್ಮದು ಕೂಡ ಸಾಕಷ್ಟು ಭಾಷಣಗಳನ್ನು ನಾವು ಕೇಳ್ತಾನೆ ಇರ್ತೀವಿ, ನಾವು ಕೂಡ ನಿಮ್ಮ ಮಾತಿಗೆ ಅಭಿಮಾನಿಗಳು.
ಸಮಾಜಕ್ಕೆ ಲಾಸ್.
ಆದರೆ ಆ ನಿಟ್ಟಿನಲ್ಲಿ ನೋಡೋಕೆ ಹೋದರೆ aparna ಅವರ ಮಾತು ತುಂಬ ಸ್ಪಷ್ಟವಾದಂಥ ಮಾತು, ಆ ಒಂದು ಸುಮಧುರವಾದಂಥ ಕಂಠ, ವಿಶೇಷವಾಗಿ ನಿರೂಪಕಿಯಾಗಿ ಎಲ್ಲರಿಗೂ ಇಲ್ಲದೆ ಇರುವಂಥ ಒಂದು ಸ್ಪೆಷಲ್ ಗಿಫ್ಟ್ ಅಥವಾ ಸ್ಪೆಷಲ್ ಒಂದು ಶಕ್ತಿ ಅವರಲ್ಲಿತ್ತು. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಬದ್ಧತೆಯಿಂದ ಆಡಿದ ಮಾತಿಗೆ ಗೌರವ ಹೆಚ್ಚಿರುತ್ತೆ, ಜನರಲ್ಲಿ ಮಾನ್ಯತೆ ಸಿಗುತ್ತೆ. ಕೃತಕತೆಯಿಂದ ಮಾತಾಡೋ ಮಾತು ಮಾತಾಗುತ್ತಷ್ಟೆ, ಪದಗಳ ಜೋಡಣೆ ಆಗುತ್ತಷ್ಟೆ.
Okay okay
ಹೃದಯ ಮಾತಾಡಬೇಕು. ನೀವು ಕಲಾವಿದರಾಗಿರಿ, ರಾಜಕಾರಣಿಯಾಗಿ, ಸ್ಪೋರ್ಟ್ಸ್ಮನ್ ಆಗಿ, ನೀವು ಏನೇ ಆಗಿರಿ, ಹೃದಯ ಮಾತಾಡ.
okay sir, aparna ಅವರು ಸಾಕಷ್ಟು ಸರ್ಕಾರಿ ಕಾರ್ಯಕ್ರಮಗಳು ಕೂಡ ನಿರೂಪಣೆಯನ್ನು ಮಾಡಿದಂಥವ್ರು. ಹಾಗೆಯೇ ಏನು ಆಕಾಶವಾಣಿ ಇರಬಹುದು, ಏನು ನಟಿಯಾಗಿ ಕೂಡ ಗುರುತಿಸ್ಕೊಂಡಂಥವ್ರು. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ? ಅಂದರೆ ಸರ್ಕಾರಿ ಕಾರ್ಯಕ್ರಮಗಳಿಗೆ ನಿರೂಪಣೆ ಮಾಡೋ ವಿಚಾರವಾಗಿ ಎಲ್ಲರಲ್ಲೂ ಸಾಧ್ಯ ಆಗಲ್ಲ ಆ ವಿಚಾರ.
ಎಲ್ಲವನ್ನೂ ಜವಾಬ್ದಾರಿಯಿಂದ ಮಾಡ್ತಾಯಿದ್ರು, ಬಟ್ಟಂಗಿತನ ಮಾಡ್ತಾ ಇರಲಿಲ್ಲ. ನನಗೆ ಯಾಕೆ ನಾನು ಇಲ್ಲಿವರೆಗೆ ಬಂದಿದ್ದೇನೆಂದರೆ, ನನಗೆ ಬಟ್ಟಂಗಿತನ ಮಾಡೋರಂದರೆ ವಿಪರೀತ ಸಿಟ್ಟು, ಅಸಹ್ಯ. ಆಕೆ ಆ ಥರ ಮಾಡಲಿಲ್ಲ. ತನಗೆ ಜವಾಬ್ದಾರಿ ಒಪ್ಸೋರು ಆ ಕೆಲಸವನ್ನು ಮಾಡಿ ಎಲ್ಲ ತಿಳ್ಕೊಂಡು, ಬ್ಯಾಕ್ಗ್ರೌಂಡೆಲ್ಲ ಪರಿಚಯ ಮಾಡಿಕೊಂಡು ನಂತರ ಮಾತಾಡ್ತಿದ್ಲು. ಆಡುವ ಪ್ರತಿ ಮಾತು ತೂಕ ಮಾಡಿ ಆಡ್ತಾಯಿದ್ಲು. ಮನಸ್ಸಿನ ಅಂತರಾಳದಿಂದ ಆಡ್ತಾಯಿದ್ಲು.
Thanks, thank you.
ಅದೇ ಸ್ಪೆಷಲ್.
S ವೀಕ್ಷಕರೇ, ಇದು ಮಾಜಿ ವಿಧಾನಸಭಾದ ಸಭಾಧ್ಯಕ್ಷರು ರಮೇಶ್ ಕುಮಾರ್ ಅವರ ಮಾತು. ಏನು aparna ಅವರ ಸಾವು ಈಗ ಸಾಕಷ್ಟು ಅಂದರೆ ನಷ್ಟವನ್ನು ಅನುಭವಿಸ್ತಾ ಇದೆ. ಕನ್ನಡ ಚಿತ್ರರಂಗ ಇರಬಹುದು, ಏನು ಕರ್ನಾಟಕ ಇರ್ಬೋದು, ಅವರು ಕೂಡ ಇದೇ ನಿಟ್ಟಿನಲ್ಲಿ ಮಾತಾಡೋದು. ಸಾಕಷ್ಟು ಜವಾಬ್ದಾರಿಯುತವಾಗಿ aparna ಅವರು ಮಾತಾಡ್ತಿದ್ರು, ಕೇವಲ ಸ್ಪಷ್ಟವಾಗಿ ಅಷ್ಟೇ ಅಲ್ಲ ಅನ್ನುವಂಥ ಮಾತನ್ನು ಅವರು ಹೇಳಿದ್ರು.